ನನ್ನನ್ನ ನೀವು ಧರ್ಮ ವಿರೋಧಿ ಅಂತ ಕರೆಯಕ್ಕಾಗಲ್ಲ. ಯಾಕೆ ಅಂದ್ರೆ ಎಲ್ಲಾ ಧರ್ಮದ ಸಾರ ಅರ್ಥ ಮನುಷ್ಯನಿಗೆ ಏನ್ ಸತ್ಯ ಗೊತ್ತಾಗುತ್ತೆ ಅಂದ್ರೆ, ನಮ್ಮನ್ನು ಒಡೆಯೋ ಪ್ರಯತ್ನ ಏನ್ ನಡೀತಿದೆ ಅದೇ ಅಧರ್ಮ, ನಮ್ಮನ್ನ ಜೋಡಿಸುವ ಪ್ರಯತ್ನ ಏನ್ ನಡೀತಿದೆ ಅದು ನಿಜವಾದ ಧರ್ಮ. ಏನ್ ರಾಮ ಅಂತಂದ್ರೆ ಇನ್ನೊಬ್ಬರನ್ನು ದ್ವೇಷ ಮಾಡೋದಕ್ಕೆ ಕೂಗೋದಕ್ಕೆ ಒಂದು ಘೋಷಣೆ ಆಗಬಾರದು ರಾಮ. ಗಾಂಧಿ ಅಂತಹ ಗಾಂಧಿ, ಗಾಂಧಿಗಿಂತಲೂ ಯಾರಾದ್ರೂ ಹಿಂದೂ ಇರೋದಕ್ಕೆ ಸಾಧ್ಯನಾ? ಜೈಲೊಳಗಡೆ ಇದ್ದ ಗಾಂಧಿ ಭಗವದ್ಗೀತೆಯ ಎಲ್ಲ ಅಧ್ಯಾಯಗಳಿಗೆ ಜೈಲೊಳಗಡೆ ಕೂತು ವ್ಯಾಖ್ಯಾನ ಬರೆದಂತ ಗಾಂಧಿನ ಹಿಂದೂ ವಿರೋಧಿ ಅಂತ ಕರೆದ್ರಲ್ಲ. ಯಾವುದನ್ನ ಇವತ್ತು ಧರ್ಮ ಅಂತ ಪ್ರತಿಪಾದಿಸುವುದಕ್ಕೆ ಹೊರಟಿದ್ದಾರೋ ಅದುವೇ ಅಧರ್ಮ. ಅಧರ್ಮ ಯಾಕೆ ಮಾತು ಹೇಳೋದು ಅಂತಂದ್ರೆ, ನೀವು ಯಾವ್ದನ್ನ ಧರ್ಮ ಅಂತ ಕರೆಯೋದಕ್ಕೆ ಹೊರಟಿದ್ದೀರಿ? ನಾವು ಉಪನಿಷತ್ತುಗಳ ವಿರೋಧಿಗಳಲ್ಲ, ಅಥವಾ ಬಸವಣ್ಣನವರು ಹೇಳಿದಂತ ಚಿಂತನೆಗಳ ವಿರೋಧಿಗಳಲ್ಲ. ದಾಸರು, ಶರಣರು, ಸೂಫಿಗಳು ಇವರೆಲ್ಲರೂ ಕೂಡ ನಿಜವಾಗಿಯೂ ಧರ್ಮವನ್ನ ಅರಿತಿದ್ರು. ಏನ್ ಧರ್ಮ ಅಂತಂದ್ರೆ ಇಷ್ಟೇ, ಬಹಳ ಸರಳವಾಗಿ ಹೇಳಬೇಕು ಅಂದ್ರೆ, ನಾನು ನೀನು ಬೇರೆ ಅಲ್ಲ, ನಾನು ನೀನು ಒಂದೇ ಅನ್ನೋದರ ಆಳವಾದ ಅರಿವು ಯಾರೊಳಗಡೆ ಮೂಡುತ್ತೋ ಅವನಿಗೆ ಒಂದು ಹೊಸ ದೃಷ್ಟಿ ಸಿಗುತ್ತೆ. ಆ ದೃಷ್ಟಿಕೋನದಿಂದ ಅವನ್ ಜಗತ್ತನ್ನು ಪ್ರೀತಿ ಮಾಡುವಂತ ಒಂದು ಸ್ಪಷ್ಟವಾದ ಅರಿವಿನಿಂದ ಬದುಕ್ತಾರೆ. ನಾವು ಕುವೆಂಪು ಅವರ ಪ್ರತಿಮೆ ಮುಂದೆ ನಿಂತ್ಕೊಂಡಿದೀವಿ. ಕುವೆಂಪು ಅವರ ಸಾಹಿತ್ಯವನ್ನು ಗಮನಿಸಿದ್ರೆ ಕುವೆಂಪು ಅವರು ಕೂಡ ಇದನ್ನೇ ಹೇಳಿದ್ರು, ಮತದ ಮತಿಹೀನತೆಯು ಸಾಕೆನಗೆ ಬೇಕು ಸನ್ಮತಿಯು, ನರನ ಸನ್ಮತಿಗಿಂತ ಬೇರೆಯ ಜಗದ್ಗುರುವೇ ಅಂತ ಹೇಳಿ ಸವಾಲಿನ ಪ್ರಶ್ನೆಯನ್ನ ಒಡ್ಡಿದಂತ ಕುವೆಂಪು ಏನಿದ್ದಾರೆ, ಅವರಿಗೆ ಬೇರೆ ಬೇರೆಯಾಗಿ ಕಾಣುತ್ತಿರುವ ಅನೇಕರ ಒಳಗಡೆ ಇರುವ ಅಂತಸತ್ವ ಒಂದೇ. ನಾವು ಬೇರೆ ಬೇರೆಯಾಗಿ ಸಮಾಜದಲ್ಲಿ ಕಾಣ್ತಾ ಇದೀವಿ, ಆದ್ರೆ ನಮ್ಮೆಲ್ಲರೊಳಗಡೆ ಇರುವ ಸತ್ಯ ಒಂದೇ ಅನ್ನೋದು ಕುವೆಂಪು ಅವ್ರಿಗೆ ಗೊತ್ತಿತ್ತು. ಹೀಗಾಗಿ ನಾನು ಇನ್ನೊಬ್ಬನ ದ್ವೇಷ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂತ ಒಂದ್ ಸ್ಪಷ್ಟ ಅರಿವಿತ್ತು ಅವ್ರಿಗೆ. ವಿಶ್ವಧರ್ಮ ಸಮ್ಮೇಳನದಲ್ಲಿ ಅನೇಕರು ಮಾತನಾಡ್ಬೇಕಾದ್ರೆ ನನ್ ಧರ್ಮ ಶ್ರೇಷ್ಠ, ನನ್ ಮತ ಶ್ರೇಷ್ಠ ಅಂತ ಮಾತನಾಡ್ಬೇಕಾದ್ರೆ ಈ ಯುವಕ ಒಬ್ಬ ಅಲ್ಲಿ ಎದ್ ನಿಂತ್ಕೊಂಡು ಮಾತಾಡಿದ್ದೇನು ಅಂತಂದ್ರೆ, the bell that rang in the morning is the death's knell for all the fanaticism in the world. ನಂದೇ ಸರಿ, ಬೇರೆದೆಲ್ಲವೂ ತಪ್ಪು, ನಾನ್ ಮಾಡಿದ್ ಮಾತ್ರ ಸರಿ, ನನ್ನ ಧರ್ಮ ಮಾತ್ರ ಸರಿ, ನನ್ ದೇಶ ಮಾತ್ರ ಸರಿ ಅನ್ನುವಂತ ಭ್ರಮೆಯನ್ನ ಬಿತ್ತುವಂತ ಫೆನಟಿಸಮ್ಗೆ ಸಾವಿನ ಕರೆಗಂಟೆ ಆಗ್ಬೇಕು ಈ ಸಭೆಯಲ್ಲಿ ಬಾರಿಸಿದಂತ ಗಂಟೆ. ಯಾರು ಹೇಳಿದ್ದು? ವಿವೇಕಾನಂದರು. ಆ ಮನುಷ್ಯನ ಎದುರುಗಡೆ ಎಲ್ಲ ವಿದೇಶಿಗರು ಕೂತಿದ್ದಾರೆ, ಮಾಂಸಾಹಾರಿಗಳು ಕೂತಿದ್ದಾರೆ, ಪೋರ್ಕ್ ತಿನ್ನೋರು ಕೂತಿದ್ದಾರೆ, ಬೀಫ್ ತಿನ್ನೋರು ಕೂತಿದ್ದಾರೆ, ವಿಭಿನ್ನ ದೇಶದವರು, ಭಾಷೆಯವರು, ಬಣ್ಣದವರು ಕೂತಿದ್ದಾರೆ. ಅವರನ್ನ ಈ ಸನ್ಯಾಸಿ ಕರೆದಿದ್ದೇನು? ಭಾರತ ದೇಶದ ಆಧ್ಯಾತ್ಮದ ಪ್ರತಿನಿಧಿಯಾಗಿ ಅಮೆರಿಕ ದೇಶದ ಆ ಸಮ್ಮೇಳನದಲ್ಲಿ ಪ್ರತಿನಿಧಿಸಿದಂತ ಈ ಸನ್ಯಾಸಿ ಕರೆದಿದ್ದೇನು ಅಂತಂದ್ರೆ, sisters and brothers of America. ಅಂದ್ರೆ ಈ ಸಹೋದರತೆಯ ಭಾವ ಯಾವಾಗ ಬರೋದಕ್ಕೆ ಸಾಧ್ಯ ಅಂದ್ರೆ, ನಿಜವಾಗಿಯೂ ಆ ಆಳವಾದ ನಾವು ಬೇರೆ ಅಲ್ಲ, ನಾವು ಒಂದೇ, ಈ ಏಕವೇ ಅನೇಕವಾಗಿ ಕಾಣಿಸ್ತಾ ಇದೆ ಅಷ್ಟೇ ಅನ್ನುವಂಥ ಸತ್ಯ ನಮಗೆ ಅರ್ಥವಾದ್ರೆ ಮಾತ್ರ ಆ ಮಾತನ್ನು ವಿವೇಕಾನಂದರು ಆಡಿರೋದಕ್ಕೆ ಸಾಧ್ಯ. ಆ ಸತ್ಯದ ಅರಿವಾಗಿಯೇ ಕುವೆಂಪು ಅವರು ಬಹುಶಃ ಈ ಒಂದು ಆ ತಿಳುವಳಿಕೆಯ ಕಾರಣದಿಂದ ಅವ್ರು ಈ ಮಾತುಗಳನ್ನ ಆಡಿದ್ದಾರೆ. ನನಗೊಬ್ಬ ಸಿಕ್ಕಿದ್ದ ಬಿಜೆಪಿ ಕಾರ್ಯಕರ್ತ, ಸರ್ ನಿಮ್ಗೆ ಗೊತ್ತಾ ನಮ್ ಭಗವದ್ಗೀತೆ ಎಷ್ಟು ಗ್ರೇಟ್ ಗೊತ್ತಾ ನಿಮ್ಗೆ, ಎಷ್ಟು ಶ್ರೇಷ್ಠ ಏನ್ ಗ್ರೇಟ್ ಅಪ್ಪ?
ಅವ ಹೇಳ್ದ, ವಿವೇಕಾನಂದರು ವಿಶ್ವಧರ್ಮ ಸಮ್ಮೇಳನಕ್ಕೆ ಹೋಗಿದ್ರು. ವಿಶ್ವಧರ್ಮ ಸಮ್ಮೇಳನದಲ್ಲಿ ಎಲ್ಲಾ ಪುಸ್ತಕಗಳನ್ನ ಜೋಡಿಸಿದ್ರಂತೆ, ಅಂದ್ರೆ ಎಲ್ಲಾ ಧರ್ಮಗಳ ಗ್ರಂಥಗಳನ್ನ ಜೋಡಿಸಿದ್ರಂತೆ. ಆ ಎಲ್ಲ ಧರ್ಮ ಗ್ರಂಥಗಳಿಗಿಂತಲೂ ಕಡೆಯದ ಕೆಳಗಡೆ ಭಗವದ್ಗೀತೆ ಇಟ್ಟಿದ್ರಂತೆ. ಭಗವದ್ಗೀತೆಯನ್ನ ಒಂದ್ಸರ್ತಿ ಅದನ್ನ ಅಲ್ಲಾಡಿಸ್ಬಿಟ್ರಂತೆ ವಿವೇಕಾನಂದರ ಮುಂದೆ. ಇದು ವಿವೇಕಾನಂದರ ಮುಂದೆ ತೋರ್ಸಿ ಹೇಳಿದ್ನಂತೆ ಇನ್ನೊಬ್ಬ ಯಾರೋ ವಿದೇಶಿ, ನೋಡಿ ಸ್ವಾಮಿ ಎಲ್ಲದಕ್ಕಿಂತಲೂ ಕೆಳಗಡೆ ನಿಮ್ದಿದೆ ಅಂತ ತೋರಿಸಿದ್ನಂತೆ, ಯಾಕಂದ್ರೆ ಕೆಳಗಡೆ ಇತ್ತಂತೆ. ಆ ವಿವೇಕಾನಂದರು ಅದನ್ನ ಅಲ್ಲಾಡಿಸ್ಬಿಟ್ರಂತೆ. ಆಗ ಮೇಲ್ಗಡೆ ಇದ್ದಿದ್ದೆಲ್ಲ ಬಿದ್ದೋಯ್ತಂತೆ. ಆ ವಿವೇಕಾನಂದರು ನಗ್ತಾ ಹೇಳಿದ್ರಂತೆ, ಎಲ್ಲದಕ್ಕೂ ಅಡಿಪಾಯ ನನ್ನದೇ ಧರ್ಮ ಅಂತ ಹೇಳಿದ್ರಂತೆ ಅಂತ ಅವ್ನು ಹೇಳ್ತಾರೆ. ಅಸಲಿಗೇನು ಅಂತಂದ್ರೆ ವಿವೇಕಾನಂದರ ನಿಜವಾದ ಚಿಂತನೆಗಳನ್ನು ಹೇಳ್ಬೇಕಿದ್ದವ್ರು ಯಾರು? ಸ್ವಾಮಿ ರಂಗನಾಥಾನಂದರ ತರದ ವಿವೇಕಾನಂದರ ಚಿಂತನೆಗಳನ್ನ ಆಳವಾಗಿ ಮೈಗೂಡಿಸ್ಕೊಂಡಿದ್ದಂಥವ್ರು. ಅವ್ರು ಎಷ್ಟು ಸೆಕ್ಯುಲರ್ ಆಗಿದ್ರು. ರಾಮಕೃಷ್ಣ ಮಠದ ಚಿಂತನೆಗಳು ಏನ್ ಹೇಳ್ತಿದೆ ಅಂತಂದ್ರೆ, ಅವ್ರು ಹೇಳಿದ್ರು, ನಾವು ಕ್ರಿಶ್ಚಿಯನ್ ಹಬ್ಬಗಳು ಬಂದ್ರೆ ಜೀಸಸ್ ಕ್ರೈಸ್ಟ್ ಹುಟ್ಟಿದ ದಿವಸ ನಾವು ಆಚರಿಸ್ತೀವಿ. ವಿವೇಕಾನಂದರ ಸನ್ಯಾಸ ತಗೊಂಡಿದ್ದು ಕ್ರಿಸ್ತ ಹುಟ್ಟಿದ ದಿವಸ. ವಿವೇಕಾನಂದರು ಕುರಾನನ್ನ ನಾನು ಆಮೂಲಾಗ್ರವಾಗಿ ಓದಿದ್ದೇನೆ ಅಂತ ಹೇಳಿದ್ರು. ನನ್ನನ್ನ ನೀವು ಧರ್ಮ ವಿರೋಧಿ ಅಂತ ಕರೆಯಕ್ಕಾಗಲ್ಲ. ಯಾಕೆ ಅಂದ್ರೆ ಎಲ್ಲಾ ಧರ್ಮದ ಸಾರ ಅರ್ಥ ಮನುಷ್ಯನಿಗೆ ಏನ್ ಸತ್ಯ ಗೊತ್ತಾಗುತ್ತೆ ಅಂದ್ರೆ, ನಮ್ಮನ್ನು ಒಡೆಯೋ ಪ್ರಯತ್ನ ಏನ್ ನಡೀತಿದೆ ಅದೇ ಅಧರ್ಮ, ನಮ್ಮನ್ನ ಜೋಡಿಸುವ ಪ್ರಯತ್ನ ಏನ್ ನಡೀತಿದೆ ಅದು ನಿಜವಾದ ಧರ್ಮ. ರಾಮನ್ ಬಗ್ಗೆ ಏನ್ ಚರ್ಚೆ ಮಾಡ್ತಿದ್ದೀರಿ? ಕುವೆಂಪು ರಾಮನನ್ನು ಚಿತ್ರಿಸಿದ್ರಪ್ಪ, ಎಷ್ಟ್ ಚೆನ್ನಾಗಿ ಚಿತ್ರಿಸಿದ್ರು. ರಾಮಾಯಣ ದರ್ಶನದಲ್ಲಿ ಕುವೆಂಪು ಬರೀತಾರೆ, ಯಾರು ರಾಮ? ಶ್ರೀರಾಮನ್ ಆಹ್ಲಾದ ರೂಪಿ, ಔದಾರ್ಯ ನಿಧಿ, ನಿರಸೂಯೆಯಂ ಸರ್ವರ್ ಅನುರಾಗ ಭಾಜನಂ ಕಲಿ ಮತ್ಸರ ವಿದೂರನ್ ಅತ್ಯಂತ ಶಾಂತಿ ಖನಿ, ಪ್ರಿಯಭಾಷಿ, ಶಾಂತಿ ಖನಿ, ಸಮಾಜದಲ್ಲಿ ದ್ವೇಷ ಅಲ್ಲ, ಹಿತ ಸಖ, ಗುಡ್ ಫ್ರೆಂಡ್ ಆಫ್ ಆಲ್, ಯಾರಿಗೂ ಶತ್ರು ಅಲ್ಲ ಅವನು. ಕುವೆಂಪು ತೋರಿಸಿದ ಹಿಂಗೆ ರಾಮನ್ನ, ಹಿತ ಸಖ, ಮಿತ ಮಾರ್ಗಿ, ಎಲ್ಲೋ ಅತಿರೇಕಗಳಿಂದ ವರ್ತಿಸೋನಲ್ಲ ಅವನು, ಮಿತ ಮಾರ್ಗಿ, ನಗುಮೊಗದ ಸಂಯಮಿ, ಕೃತಜ್ಞತಾ ಮೂರ್ತಿ, ಮೇಣ್ ಜ್ಞಾನಿ, ಸಜ್ಜನ ಪ್ರೇಮಿ, ಸೂಕ್ಷ್ಮಮತಿ, ಪಂಡಿತಂ ರಸದರ್ಶನಾಸ್ವಾದನಂ ಗೈವ ಸಹಜ ಕವಿ. ಈ ರೀತಿ ಉದಾತ್ತ ಚಿಂತನೆಗಳನ್ನ ಒಂದು ವ್ಯಕ್ತಿತ್ವದ ಮೇಲೆ ಆರೋಪ ಮಾಡಿ ಅವ್ರು ಹೇಳಿದ್ರು, ನೋಡಪ್ಪ ಈ ವ್ಯಕ್ತಿತ್ವಗಳು ರಾಮ ಅಂತ. ಆದ್ರೆ ಇವತ್ತು ಆ ಚಿಂತನೆಗಳಿಗೆಲ್ಲದಕ್ಕೂ ಕೂಡ ತಿಲಾಂಜಲಿಯನ್ನಿಟ್ಟು ಬೇರೆ ಏನನ್ನೋ ತೋರಿಸುವಂತ ಪ್ರಯತ್ನವನ್ನ ಕೆಲವರು ಮಾಡ್ತಿದ್ದಾರೆ. ಏನ್ ರಾಮ ಅಂತಂದ್ರೆ ಇನ್ನೊಬ್ಬರನ್ನು ದ್ವೇಷ ಮಾಡೋದಕ್ಕೆ, ಕೂಗೋದಕ್ಕೆ ಒಂದು ಘೋಷಣೆ ಆಗಬಾರದು ರಾಮ. ರಾಮ ನಮ್ಮೊಳಗಡೆ ಇರುವ ಕೆಡುಕನ್ನ ಕಳ್ಕೊಳ್ಳೋದಕ್ಕೆ ಒಂದಿರುವ ಒಂದು ಶಬ್ದ, ಒಂದು ಆದರ್ಶ ರಾಮ ಅಂತ ಗಾಂಧಿ ತೋರಿಸ್ಕೊಟ್ರು ನಮ್ಗೆ. ಗಾಂಧಿ ಅಂತಹ ಗಾಂಧಿ, ಗಾಂಧಿಗಿಂತಲೂ ಯಾರಾದ್ರೂ ಹಿಂದೂ ಇರೋದಕ್ಕೆ ಸಾಧ್ಯನಾ? ಜೈಲೊಳಗಡೆ ಇದ್ದ ಗಾಂಧಿ ಭಗವದ್ಗೀತೆಯ ಎಲ್ಲ ಅಧ್ಯಾಯಗಳಿಗೆ ಜೈಲೊಳಗಡೆ ಕೂತು ವ್ಯಾಖ್ಯಾನ ಬರೆದಂತ ಗಾಂಧಿನ ಹಿಂದೂ ವಿರೋಧಿ ಅಂತ ಕರೆದ್ರಲ್ಲ. ತನ್ನೆದೆಗೆ ಗುಂಡು ಬಿದ್ದಾಗ ನೆಲಕ್ಕೆ ಬೀಳ್ಬೇಕಾದ್ರೆ ಆ ಪುಣ್ಯಾತ್ಮನ ಬಾಯಲ್ಲಿ ಬಂದ ಕಡೆ ಮಾತು ಹೇ ರಾಮ್, ಅವರಿಗಿಂತಲೂ ಹಿಂದೂ ಇರುವುದಕ್ಕೆ ಸಾಧ್ಯ ಇದೆಯಾ? ಅಂದ್ರೆ ಧರ್ಮ ಅಂದ್ರೆ ಅದು ತೋರಿಕೆಯ ವಸ್ತು ಅಲ್ಲ. ಧರ್ಮ ಅಂತಂದ್ರೆ ಅದು ಸಮಾಜದಲ್ಲಿ ಮತ್ತೊಬ್ಬರನ್ನ ದ್ವೇಷ ಕಟ್ಟುವ ವಸ್ತು ಅಲ್ಲ. ಧರ್ಮ ಅಂದ್ರೆ ಅದು ಪ್ರೀತಿಸೋದನ್ನ ಕಲಿಸೋ ಧರ್ಮ.
ಎಲ್ಲ ಧರ್ಮಗಳ ಉದ್ದೇಶ ಏನಾಗ್ಬೇಕಿತ್ತು ಅಂತಂದ್ರೆ ನಮ್ಮ ಹೃದಯದೊಳಗಡೆ ಅನಂತ ಶಾಂತಿಯನ್ನ ನೆಲೆಸುವಂತೆ ಮಾಡ್ಬೇಕಿತ್ತು. ಧಾರ್ಮಿಕ ಹೇಗ್ ಕಾಣ್ಬೇಕು ನಮ್ ಕಣ್ಣಿಗೆ? ಧಾರ್ಮಿಕ ಅತ್ಯಂತ ಶಾಂತ ಗಂಭೀರನಾಗಿ ಕಾಣ್ಬೇಕು. ಅವನ ಹೃದಯದೊಳಗಡೆ ಶಾಂತಿ ನೆಲೆಸಿರ್ಬೇಕು ಒಬ್ಬ ಧಾರ್ಮಿಕ ಅಂತ ಕರೆಸ್ಕೊಳ್ಬೇಕಾದ್ರೆ. ಅವನು ಒಳಗಡೆ ಇರುವ ಶಾಂತಿ ಸಮಾಜದಲ್ಲಿ ಪಸರಿಸಬೇಕು. ಆದ್ರೆ ಇವತ್ತೇನಾಗ್ತಿದೆ ಅಂತಂದ್ರೆ, ಯಾರೊಳಗಡೆ ಆಕ್ರೋಶ ಇದೆ ಅವರು ತಮ್ಮ ಧಾರ್ಮಿಕರು ಅಂತ ಕರ್ಕೊಳ್ತಾ ಇದ್ದಾರೆ. ಆಕ್ರೋಶವನ್ನು ವ್ಯಕ್ತಪಡಿಸುವವರು ಧಾರ್ಮಿಕ ಮುಖಂಡರು ಅಂತ ತೋರಿಸ್ಕೊತಿದ್ದಾರೆ. ಇದು ಅಸತ್ಯವಲ್ಲದೆ ಮತ್ತೇನು? ಉಪನಿಷತ್ತುಗಳ ಹಂತಕ್ಕೆ ಹೋದ್ರು ಕೂಡ ನಾನು ಅದೇ ನಮ್ ಇವರು ಕೇಳ್ತಾ ಇದ್ದೆ ಲಕ್ಷ್ಮೀಶ್ ಗಮಲಡ್ಕರಿಗೆ, ನಮ್ಮ ಉಪನಿಷತ್ತುಗಳು ಕೂಡ ಇದನ್ನೇ ಸಾರ್ಕೊಂಡು ಬಂದಿದ್ದಾವೆ. ನಾನು ಈ ಮಾತು ಯಾಕೆ ಹೇಳಿದೆ ಅಂದ್ರೆ, ಆಗ್ಲೇ ವಾಸು ಸರ್ ಮಾತಾಡ್ಬೇಕಾದ್ರೆ ಒಂದು ಹೇಳ್ತಿದ್ರು, ನಾವು ಧಾರ್ಮಿಕರು, ನಿಜವಾದ ಧರ್ಮ ನಮಗ್ ಗೊತ್ತಿದೆ, ನಾವು ಮಾತನಾಡೋಕ್ ಹೊರಟಿರೋದೇ ನಿಜ. ಏನ್ ನಾವು ಮಾತನಾಡಕ್ ಹೊರಟಿರೋ ಧರ್ಮ? ಉಪನಿಷತ್ತುಗಳು ಸಾರದು ಏನು? ಅಯಂ ಬಂಧು ಅಯಂ ನೇತಿಹಿ ಗಣನಾಂ ಲಘುಚೇತಸ ಉದಾರ ಚರಿತಾನಾಂತು ವಸುದೈವ ಕುಟುಂಬಕಂ. ಇವ್ ನನ್ನವನು, ಇವ್ ನನ್ನವನಲ್ಲ, ಇವ್ ನನ್ ಜಾತಿಯವನು, ನನ್ ಧರ್ಮದವನು, ನನ್ ಭಾಷೆಯವನು, ನನ್ ದೇಶದವನು. ಇವ್ ನನ್ ದೇಶದವನಲ್ಲ, ನನ್ ಭಾಷೆಯವನಲ್ಲ, ನನ್ ಜಾತಿಯವನಲ್ಲ, ಅದಕ್ಕೋಸ್ಕರ ಅವನನ್ನು ಒಡಿ, ಅವನನ್ನು ತುಳಿ, ಅವನನ್ನು ಹೊರಗಾಕು, ಅವನ ಹತ್ರ ಗುರುತಿನ ಪತ್ರ ಕೇಳು, ಚೀಟಿ ಕೇಳು, ಅವನಿಗೆ ಅವಕಾಶಗಳನ್ನು ಕೊಡಬೇಡ ಬೆಳೆಯೋದಕ್ಕೆ. ಈ ಭೇದ ಭಾವ ಏನಿದೆ, ಅವನು ಹೇಳ್ದ ಉಪನಿಷತ್ತಿನ ಋಷಿ, ಅದು ಲಘು ಚೇತಸ, ಅಲ್ಪ ಬುದ್ಧಿಯವರು ಯೋಚನೆ ಮಾಡೋ ರೀತಿ ಅದು. ಹಾಗಾದ್ರೆ ಉಪನಿಷತ್ಕಾರ ಏನ್ ಹೇಳ್ದ? ಅವನ್ ಬಹಳ ಸ್ಪಷ್ಟವಾಗಿ ಹೇಳ್ದ ಏನು ಅಂತಂದ್ರೆ, ಯಾರು ಇಡೀ ಮನುಕುಲವೇ ನನ್ನ ಬಂಧು ಅಂತ ಭಾವಿಸ್ತಾನೋ ಅವನು ಮಾತ್ರ ನಿಜವಾಗಿಯೂ ಸತ್ಯವನ್ನ ಅರಿತವನು ಅಂತ ಪ್ರತಿಪಾದಿಸ್ದ. ಸೊ ಹೀಗಾಗಿ ವಸುದೈವ ಕುಟುಂಬಕಂ ಅನ್ನುವ ಕರೆಯನ್ನು ಕೊಟ್ಟ. ಹೀಗೆ ನಾವು ಉಪನಿಷತ್ತು ತೋರಿಸಿದ ಧರ್ಮದ ಹಾದಿಯಲ್ಲಿ ನಡೆಯುವ ಧಾರ್ಮಿಕರು. ಉಪನಿಷತ್ತುಗಳ ಚಿಂತನೆಗಳೆಲ್ಲವೂ ಕೂಡ ಈ ಏಕತೆಯ ಬಗ್ಗೆ ಆಗಿತ್ತು. ಇವರು ಹೇಳ್ತಿರುವ ಏಕತೆ ಅಲ್ಲ ಅದು. ಎಲ್ರು ಒಂದ್ ಬಣ್ಣದ ಬಟ್ಟೆ ಹಾಕೊಳ್ಳೋದು, ಎಲ್ರು ಒಬ್ಬ ಲೀಡರ್ಗೆ ತಲೆಬಾಗಿ ಶರಣಾಗೋದು, ಆ ಏಕತೆ ಅಲ್ಲ. ನಾವು ವಿಭಿನ್ನವಾಗಿ ಕಂಡ್ರೂ ಕೂಡ ನಾವೆಲ್ಲ ಏಕವಾಗಿದ್ದೇವೆ ಅನ್ನುವಂತ ಒಂದು ಸ್ಪಷ್ಟತೆಯ ಏಕತೆ ಅದಾಗಿತ್ತು. ಹೀಗಾಗಿ ಆ ಏಕತೆಯ ಸ್ಪಷ್ಟತೆಯ ಅರಿವಿನ ಜೊತೆಗೆ ನಾವೆಲ್ಲರೂ ಕೂಡ ಹೆಜ್ಜೆ ಹಾಕಬೇಕು ಅನ್ನೋದರ ಚಿಂತನೆ ಮೇಲೆ ನಾವು ನಂಬಿಕೆ ಇಟ್ಕೊಂಡಿದ್ದೀವಿ. ಈ ಸ್ಪಷ್ಟತೆಯೊಂದಿಗೆ ಅರಳಿದಂತ ಧರ್ಮದ ಬಗ್ಗೆ ಕುವೆಂಪು ಅವರು ಮಾತನಾಡಿದ್ರು. ಈ ಸ್ಪಷ್ಟತೆಯೊಂದಿಗೆ ಅರಳಿದ ಧರ್ಮದ ಬಗ್ಗೆ ಕನಕದಾಸರು ಮಾತನಾಡಿದ್ರು. ಈ ಸ್ಪಷ್ಟತೆಯೊಂದಿಗೆ ಅರಳಿದಂತ ಧರ್ಮದ ಬಗ್ಗೆ ನಮ್ಮ ಎಲ್ಲ ದಾರ್ಶನಿಕರು ಮಾತನಾಡಿದ್ರು, ಸೂಫಿಗಳು ಮಾತನಾಡಿದ್ರು, ಶರಣರು ಮಾತನಾಡಿದ್ರು, ನಾರಾಯಣ ಗುರುಗಳು ಮಾತನಾಡಿದ್ರು. ಅದೇ ಧರ್ಮವನ್ನ ಅರಿತು ಆ ಧರ್ಮದ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಬಿಟ್ರೆ ನಮ್ಮನ್ನ ನೀವು ಮತ್ತೊಂದು ಅಂತ ಚಿತ್ರಿಸುವ ಪ್ರಯತ್ನ ಏನ್ ಮಾಡ್ತಿದ್ದೀರಿ? ನಿಮ್ಮದು ಅಧರ್ಮ, ನಮ್ಮದೇ ನಿಜವಾದ ಧರ್ಮ.